ನಮಸ್ಕಾರ, ಹೇಗಿದ್ದೀರಾ ಸ್ನೇಹಿತರೆ ತಾವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾಳೆ ವಿಶೇಷವಾಗಿ ಹದಿನೈದನೇ ತಾರೀಕು ದಶಮಿ, ಹದಿನಾರನೇ ತಾರೀಕು ಏಕಾದಶಿ, ಹದಿನೇಳನೇ ತಾರೀಕು ದ್ವಾದಶಿ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹದಿನಾರನೇ ತಾರೀಕು ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ನಾವೆಲ್ಲರೂ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಅಲ್ಲದೆ ಆ ದಿನ ನಮಗೆ ಪುತ್ರದ ಏಕಾದಶಿ ಪ್ರಾಪ್ತವಾಗಿರುವಂಥದ್ದು. ಈ ಬಾರಿಯ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಪ್ರತಿಯೊಬ್ಬರಲ್ಲೂ ಕೂಡ ಗೊಂದಲವನ್ನು ಮಾಡಿರುವಂಥದ್ದು. ಬಹಳ ಜನ ಕಮೆಂಟಲ್ಲಿ ಕೇಳ್ತಿದ್ದೀರಿ, ಮೆಸೇಜ್ಗಳನ್ನು ಹಾಕ್ತಿದ್ದೀರಿ, ದಯಮಾಡಿ ಇದರ ಒಂದು ಗೊಂದಲವನ್ನು ನಿವಾರಣೆ ಮಾಡಿ ಮೇಡಮ್, ಹೇಗೆ ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ. ಹಾಗಾಗಿ ಈ ವಿಡಿಯೋದಲ್ಲಿ ಯಾವ ರೀತಿ ನಾವು ಈ ಬಾರಿಯ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ತೀವಿ, ಮಾಡಬೇಕು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಕ್ಷಿಪ್ತವಾಗಿ ವಿಧಾನಪೂರ್ವಕವಾಗಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಮೊದಲನೇದಾಗಿ ಶುಕ್ರವಾರ ನಾವು ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರಿಗೂ ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ಏಕಾದಶಿ ಅಂದಾಗ ಕೇವಲ ಒಂದು ದಿನದ ಆಚರಣೆ ಅಲ್ಲ, ಮೂರು ದಿನದ ಆಚರಣೆ. ದಶಮಿ, ಏಕಾದಶಿ, ದ್ವಾದಶಿ. ದಶಮಿಯಲ್ಲಿ ಒಂದು ಹೊತ್ತು ಘನ ಆಹಾರವನ್ನು ತೆಗೆದುಕೊಳ್ಬೇಕು, ಎರಡು ಹೊತ್ತು ಲಘು ಆಹಾರವನ್ನು ತೆಗೆದುಕೊಳ್ಬೇಕು. ಏಕಾದಶಿಯಲ್ಲಿ ಪೂರ್ಣ ಉಪವಾಸ, ದ್ವಾದಶಿಯಲ್ಲಿ ಪಾರಾಣೆಯ ಪಾರಣೆಯನ್ನು ಮಾಡಬೇಕು. ಇದು ಸರಿಯಾದ ವಿಧಾನ ಏಕಾದಶಿಯ ಆಚರಣೆಗೆ ಅಂತ ಹೇಳಿ. ಈ ಬಾರಿ ಶುಕ್ರವಾರ ಏಕಾದಶಿ ಬಂದಿರುವಂತಹ ಕಾರಣ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಸ್ವಲ್ಪ ವ್ಯತ್ಯಾಸವನ್ನ ಇಲ್ಲಿ ನಾವು ನೋಡಬೇಕಾಗತ್ತೆ. ಯಾಕಂದ್ರೆ ಏಕಾದಶಿ ಅಂದಾಗ ಅದು ಕೂಡ ಒಂದು ವ್ರತವೇ, ಆದರೆ ನಾವು ಜೀವನ ಪರ್ಯಂತವಾಗಿ ಮಾಡುವಂಥ ಒಂದು ಆಚರಣೆ ಈ ಒಂದು ಏಕಾದಶಿ. ಈ ವರಮಹಾಲಕ್ಷ್ಮಿ ಅಂತ ಹೇಳಿದ್ರೆ ನಾವು ಈ ಒಂದು ಶ್ರಾವಣ ಮಾಸದಲ್ಲಿ ಬರುವಂಥ ಎರಡನೆಯ ಶುಕ್ರವಾರ ನಾವು ಆಚರಣೆ ಮಾಡುವಂಥ ವ್ರತವಾಗಿರುತ್ತೆ. ಹುಣ್ಣಿಮೆಗೆ ಹತ್ತಿರವಾದಂತಹ ಶುಕ್ರವಾರ ನಾವು ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನ ನಾವು ಆಚರಣೆಯನ್ನ ಮಾಡ್ತೀವಿ. ಇದು ಹಬ್ಬ ಅಲ್ಲ, ವ್ರತ, ವರಮಹಾಲಕ್ಷ್ಮಿ ವ್ರತ. ಸೊ ಹಾಗಾಗಿ ಏಕಾದಶಿಗೆ ಯಾವುದೇ ರೀತಿ ಚ್ಯುತಿ ಬಾರದೇ ಇರುವಂತಹ ರೀತಿಯಲ್ಲಿ ನಾವು ಈ ಬಾರಿಯ ವರಮಹಾಲಕ್ಷ್ಮಿಯನ್ನ ಆಚರಣೆಯನ್ನ ಮಾಡಬೇಕು ಅನ್ನುವಂಥದ್ದು ವಿಶೇಷತೆ. ಹಾಗಿದ್ರೆ ನಾವು ಹೇಗೆ ಆಚರಣೆಯನ್ನ ಮಾಡಬೇಕು? ನಾವು ಏಕಾದಶಿಯನ್ನ ಕೂಡ ಮಾಡಬೇಕು, ಜೊತೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನ ಕೂಡ ನಾವು ಮಾಡಬೇಕು. ಆ ರೀತಿ ಹೇಗೆ ಮಾಡೋದು ಅನ್ನುವಂಥದ್ದು ನಿಮ್ಮೆಲ್ಲರಲ್ಲಿರುವಂಥ ಒಂದು ಗೊಂದಲ. ಸಾಮಾನ್ಯವಾಗಿ ನಾವು ಉದಯ ತಿಥಿಯನ್ನ ನಾವು ಗಣನೆಗೆ ತೆಗೆದುಕೊಳ್ತೀವಿ ಯಾವುದೇ ಒಂದು ಆಚರಣೆಯನ್ನ ಮಾಡುವಾಗ, ಸರಿನಾ? ಈ ಒಂದು ತುಂಬ ಜನ ವಿಡಿಯೋಗಳಲ್ಲಿ ಹೇಳಿರೋದನ್ನ ನಾನು ಕೇಳಿದ್ದೀನಿ. ಹಾಗಾಗಿ ಸ್ವಲ್ಪ ಜನಕ್ಕೆ ಕನ್ಫ್ಯೂಷನ್ ಅನ್ನುವಂಥದ್ದು ಕೂಡ ಬಂದಿದೆ. ಏನಂದರೆ, ಈ ಶುಕ್ರವಾರ ಹತ್ತು ಗಂಟೆ ಮೇಲೆ ನಮಗೆ ದ್ವಾದಶಿ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಆ ದಿನ ನೀವು ನೈವೇದ್ಯವನ್ನು ಮಾಡಬಹುದು, ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬಹುದು ಅಂತ ಹೇಳಿ ಕೆಲವೊಂದಷ್ಟು ಜನ ಹೇಳಿರುವಂಥದ್ದನ್ನ ನೀವು ಗಮನಿಸಿರ್ತೀರಿ ಅಥವಾ ಕೇಳಿರ್ತೀರಿ ಅಥವಾ ಯಾರಾದರೂ ಹೇಳಿರ್ತಾರೆ. ಆದರೆ ನಾವು ಯಾವುದೇ ಒಂದು ವ್ರತವನ್ನ ಪೂಜೆಯನ್ನ ಮಾಡಬೇಕಾದಾಗ ನಾವು ಉದಯ ತಿಥಿಯನ್ನ ಗಣನೆಗೆ ತೆಗೆದುಕೊಳ್ತೀವಿ. ಅಂದ್ರೆ ಉದಯ ಕಾಲದಲ್ಲಿ ಯಾವ ಒಂದು ತಿಥಿ ನಮಗೆ ಪ್ರಾಪ್ತವಾಗಿರುತ್ತೆ ಆ ತಿಥಿಯನ್ನ ನಾವು ಗಣನೆಗೆ ತೆಗೆದುಕೊಂಡು ಆಚರಣೆಯನ್ನ ಮಾಡುವಂಥದ್ದು ವೈಶಿಷ್ಟ್ಯತೆ. ಅಂದ್ರೆ ಗುರುವಾರ ನಮಗೆ ದಶಮಿ ಪ್ರಾಪ್ತವಾಗಿರುವಂಥದ್ದು, ಶುಕ್ರವಾರ ಉದಯ ತಿಥಿಯಲ್ಲಿ ನಮಗೆ ಏಕಾದಶಿ ಪ್ರಾಪ್ತವಾಗಿರುವಂಥದ್ದು, ಶನಿವಾರ ಉದಯ ತಿಥಿಯಲ್ಲಿ ನಮಗೆ ದ್ವಾದಶಿ ಪ್ರಾಪ್ತವಾಗಿರುವಂಥದ್ದು. ಹಾಗಾಗಿರುವಂತಹ ಕಾರಣ ನಮಗೆ ಗುರುವಾರ ಏಕಾದಶಿ ಅಂತ ಬರೋದಿಲ್ಲ. ಯಾಕಂದರೆ ಗುರುವಾರ ನಮಗೆ ಉದಯ ತಿಥಿಯಲ್ಲಿ ದಶಮಿ ಪ್ರಾಪ್ತವಾಗಿರುವಂಥದ್ದು, ಶುಕ್ರವಾರ ನಮಗೆ ಏಕಾದಶಿ ಅನ್ನುವಂಥದ್ದು ಬರುತ್ತೆ. ಯಾಕಂದರೆ ಉದಯ ಕಾಲದಲ್ಲಿ ನಮಗೆ ಏಕಾದಶಿ ತಿಥಿ ಇರುವಂಥದ್ದು. ಹಾಗಾಗಿ ಶುಕ್ರವಾರ ನಾವು ಪುತ್ರದ ಏಕಾದಶಿಯನ್ನ ಆಚರಣೆಯನ್ನ ಮಾಡ್ತೀವಿ. ಇನ್ನು ಏಕಾದಶಿ ಆಚರಣೆಯ ಬಗ್ಗೆ ಪೂರ್ಣವಾಗಿ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ನಾನು ವಿವರಣೆಯನ್ನ ಕೊಡ್ತೀನಿ, ಆಚರಣೆಯನ್ನ ಹೇಳ್ತೀನಿ. ಈಗ ಮಹಾಲಕ್ಷ್ಮಿಯ ಪೂಜೆಗೆ ಅಂತ ನಾವು ಬರೋದಾದ್ರೆ, ಈ ದಿನ ವಿಶೇಷವಾಗಿ ಮಹಾಲಕ್ಷ್ಮಿಯ ಆವಾಹನೆಯನ್ನ ಮಾಡ್ಕೊಳ್ಳುವಂಥದ್ದಿರುತ್ತೆ. ಅಂದ್ರೆ ತಾಯಿಯನ್ನ ನಮ್ಮ ಮನೆಗೆ ಬರ್ಮಾಡ್ಕೊಳ್ಳುವಂಥ ಪದ್ಧತಿ ಇರುತ್ತೆ. ಆವಾಹನಾದಿ ಪೂಜೆಗಳನ್ನ ನಾವು ಈ ದಿನ ಮಾಡ್ಕೊಳ್ಬೇಕು, ಮಾಡ್ಕೊಳ್ಳೇಬೇಕು. ಪ್ರತಿ ಮನೆಯಲ್ಲೂ ಈ ಒಂದು ಆಚರಣೆಯನ್ನ ಮಾಡಲೇಬೇಕು ಕಡ್ಡಾಯವಾಗಿ ಅನ್ನುವಂಥದ್ದು. ವರಮಹಾಲಕ್ಷ್ಮಿ ಅಂತ ಹೇಳಿದ್ರೆ ನಮಗೆ ವರವನ್ನ ಕೊಡ್ಲಿಕ್ಕೆ ಬರುವಂತಹ ತಾಯಿ ಮಹಾಲಕ್ಷ್ಮಿ, ವರವನ್ನ ಕೊಡ್ಲಿಕ್ಕೆ ವರಮಹಾಲಕ್ಷ್ಮಿಯಾಗಿ ನಮ್ಮ ಮನೆಗೆ ಆಗಮನವನ್ನ ಮಾಡ್ತಾಳೆ ಅನ್ನುವಂಥದ್ದು. ಈ ದಿನ ತಾಯಿಯನ್ನ ನಾವು ಕೇವಲ ಆವಾಹನೆಯನ್ನ ಮಾಡ್ಕೊಳ್ತೀವಿ ಹೊರತಾಗಿ ಆಕೆಗೆ ಯಾವುದೇ ನೈವೇದ್ಯ ಅನ್ನುವಂಥದ್ದು ಇರೋದಿಲ್ಲ. ಯಾಕೆ ನೈವೇದ್ಯ ಇರೋದಿಲ್ಲ ಅಂತ ಹೇಳಿದ್ರೆ, ಶ್ರೀಮನ್ ಮಹಾವಿಷ್ಣುವಿನ ವಿಶೇಷವಾದಂತಹ ಮಡದಿಯಾಗಿರುವಂತಹ ಮಹಾಲಕ್ಷ್ಮಿ ತಾನೂ ಕೂಡ ಮಹಾವಿಷ್ಣುವಿಗೆ ಏಕಾದಶಿಯನ್ನ ಆಚರಣೆ ಮಾಡ್ತಾಳೆ. ನೀವು ಆ ದಿನ ಏನೇ ನೈವೇದ್ಯವನ್ನ ತಾಯಿಗೆ ಮಾಡಿದ್ರೂ ಕೂಡ ಆಕೆ ಅದನ್ನ ಸ್ವೀಕಾರ ಮಾಡೋದಿಲ್ಲ. ನಾವು ಯಾತಕ್ಕೆ ನೈವೇದ್ಯವನ್ನ ಮಾಡ್ತೀವಿ ಅಂತ ಹೇಳಿದ್ರೆ, ಭಗವಂತನಿಗೆ ಅದನ್ನ ನಿವೇದನೆಯನ್ನ ಮಾಡುವಂಥದ್ದು, ಸಮರ್ಪಣೆಯನ್ನ ಮಾಡುವಂಥದ್ದು ಅಂತ ಹೇಳಿ. ಹಾಗಾಗಿ ನೀವು ಮಾಡುವಂತಹ ನೈವೇದ್ಯ ಭಗವಂತನಿಗೆ ಸ್ವೀಕ್ ಸ್ವೀಕಾರ ಆಗಬೇಕು ಅಂತ ಹೇಳಿದ್ರೆ ನೀವು ಈ ದಿನ ನೈವೇದ್ಯವನ್ನ ಮಾಡೋದಕ್ಕೆ ಬರೋದಿಲ್ಲ. ಯಾಕಂದ್ರೆ ಮಹಾಲಕ್ಷ್ಮಿಯೂ ಕೂಡ ಆ ದಿನ ಮಹಾವಿಷ್ಣುವಿಗೆ ಏಕಾದಶಿ ಉಪವಾಸವನ್ನ ಆಚರಣೆಯನ್ನ ಮಾಡ್ತಾ ಇರ್ತಾಳೆ ಅನ್ನುವಂಥದ್ದು. ಹಾಗಾಗಿ ಈ ದಿನ ಕೇವಲ ಆಕೆಯನ್ನ ಆವಾಹನೆಯನ್ನ ಮಾಡ್ಕೊಳ್ಬೇಕು. ಆವಾಹನೆಯನ್ನ ಮಾಡಿಕೊಂಡು ಕಳಶ ಪ್ರತಿಷ್ಠಾಪನೆಯನ್ನ ಮಾಡಿಕೊಂಡು ಆಕೆಗೆ ಪೂಜೆಯನ್ನ ಮಾತ್ರ ನೆರವೇರಿಸಬೇಕೇ ಹೊರತಾಗಿ ಯಾವುದೇ ಅಲಂಕಾರ ಕೂಡ ಬರೋದಿಲ್ಲ ಮತ್ತು ನೈವೇದ್ಯ ಕೂಡ ಈ ದಿನ ಬರೋದಿಲ್ಲ.
ನೀವು ನೈವೇದ್ಯ ಮತ್ತು ಅಲಂಕಾರ ಪೂರ್ತಿಯಾಗಿ ನೀವು ಶನಿವಾರ ದ್ವಾದಶಿಯಲ್ಲಿ ನೀವು ಆಕೆಗೆ ಮಾಡಬೇಕಾಗತ್ತೆ. ಯಾಕೆ ಅಲಂಕಾರ ಕೂಡ ಬರೋದಿಲ್ಲ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಏಕಾದಶಿ ಅಂತ ಹೇಳಿದ್ರೆ ಅದು ಒಂದು ರೀತಿಯ ವ್ರತ. ಆ ದಿನ ಹೆಣ್ಮಕ್ಳು ಯಾರೆಲ್ಲ ಏಕಾದಶಿಯನ್ನ ಆಚರಣೆ ಮಾಡ್ತಾರೆ ಅವರು ಯಾವುದೇ ರೀತಿ ಅಲಂಕಾರವನ್ನ ಮಾಡ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿ. ಅಂದ್ರೆ ತಲೆಗೆ ಹೂ ಮುಡ್ಕೊಳ್ಳೋದಾಗಿರಬಹುದು, ಮತ್ತೆ ಕಾಡಿಗೆಗಳನ್ನ ಇಟ್ಕೊಂಡು ಅಲಂಕಾರಗಳನ್ನ ಮಾಡ್ಕೊಳ್ಳೋದಾಗಿರ್ಬಹುದು, ಇದೆಲ್ಲ ಯಾವುದೂ ಕೂಡ ಹೆಣ್ಮಕ್ಳಿಗೆ ಬರೋದಿಲ್ಲ ಅಂತ ಹೇಳ್ತೀವಿ. ಯಾಕಂದ್ರೆ ಏಕಾದಶಿ ಅಂದ್ರೆ ತನ್ನ ಜೀವನದಲ್ಲಿ ಇರುವಂಥ ಎಲ್ಲ ಭೋಗಗಳನ್ನ ನಾವು ತ್ಯಜಿಸಿ ಭಗವಂತನ ಸೇವೆಯನ್ನ ಮಾಡುವಂಥದ್ದು, ಅವನ ಪಾರಾಯಣವನ್ನ ಮಾಡುವಂಥದ್ದು, ಅವನ ನಾಮಸ್ಮರಣೆಯನ್ನ ಮಾಡುವಂಥದ್ದೇ ಈ ಒಂದು ಏಕಾದಶಿ ವ್ರತ ಅಂತ ಹೇಳ್ತೀವಿ. ಹಾಗಾಗಿ ಅಂದು ಮಹಾಲಕ್ಷ್ಮಿಗೂ ಕೂಡ ಯಾವುದೇ ಅಲಂಕಾರ ಕೂಡ ಬರೋದಿಲ್ಲ ಅಂತ ಹೇಳುತ್ತೆ. ಹಾಗಾಗಿ ಮಹಾಲಕ್ಷ್ಮಿಗೆ ಆ ದಿನ ಅಲಂಕಾರ ಕೂಡ ಇರೋದಿಲ್ಲ. ನೀವು ದ್ವಾದಶಿಯಲ್ಲಿ ಹೇಗೆ ನಾವು ದೇವರಿಗೆ ಅಲಂಕಾರವನ್ನ ಮಾಡಿ ನೈವೇದ್ಯ ಸಮರ್ಪಣೆಯನ್ನ ಮಾಡ್ತೀವಿ, ಆ ರೀತಿಯೇ ಮಹಾಲಕ್ಷ್ಮಿಗೂ ಕೂಡ ನೀವು ದ್ವಾದಶಿಯಲ್ಲಿ ಅಂದ್ರೆ ಶನಿವಾರ ನೈವೇದ್ಯವನ್ನ ಸಮರ್ಪಣೆ ಮಾಡಬೇಕು, ಅಲಂಕಾರಾದಿಗಳನ್ನ ಮಾಡಬೇಕು. ಈಗ ಶುಕ್ರವಾರ ನೀವು ಕೇವಲ ಆಕೆಯನ್ನ ಆವಾಹನೆಯನ್ನ ಮಾಡ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಆವಾಹನೆಯನ್ನ ಮಾಡಿಸಿ ಆ ತಾಯಿಯನ್ನ ಸ್ಮರಣೆಯನ್ನ ಮಾಡ್ಕೊಳ್ಬೇಕೇ ವಿನಃ ಯಾವುದೇ ನೈವೇದ್ಯ ಊಟೋಪಚಾರಗಳು ಆ ದಿನ ಬರೋದಿಲ್ಲ. ಮತ್ತೆ ಯಾವುದೇ ಹೆಣ್ಮಕ್ಳಿಗೂ ಕೂಡ ನೀವು ಉಡಿ ತುಂಬೋಕ್ ಬರಲ್ಲ. ಅಂದ್ರೆ ಆ ದಿನ ವಿಶೇಷವಾಗಿ ಮುತ್ತೈದೆಯರನ್ನ ಕರೆದು ಅರ್ಶಿನ ಕುಂಕುಮವನ್ನ ಕೊಡುವಂಥ ಪದ್ಧತಿ ಎಲ್ಲರೂ ಬೆಳೆಸ್ಕೊಂಡಿರ್ತೀರಿ. ಆ ದಿನ ಯಾವುದೇ ರೀತಿ ಉಡಿ ತುಂಬೋಕ್ಕೂ ಬರೋದಿಲ್ಲ. ಯಾಕಂದ್ರೆ ಏಕಾದಶಿ ವ್ರತದಲ್ಲಿ ವೀಳ್ಯದೆಲೆ, ಅಡಿಕೆ ಇದೆಲ್ಲವನ್ನ ಕೂಡ ಉಡಿ ತುಂಬಲಿಕ್ಕೆ ನಾವು ಬರೋದಿಲ್ಲ. ಈಗ ಒಂದು ಮುತ್ತೈದೆಗೆ ನಾವು ಉಡಿ ತುಂಬಬೇಕು ಅಂದ್ರೆ ಮುಖ್ಯವಾಗಿ ಅದರಲ್ಲಿ ವೀಳ್ಯದೆಲೆ, ಅಡಿಕೆ ಇರಲೇಬೇಕು. ಆ ಕಾರಣದಿಂದಾಗಿ ಆ ದಿನ ಉಡಿ ಕೂಡ ನೀವು ತುಂಬಲಿಕ್ಕೆ ಬರೋದಿಲ್ಲ. ನೀವು ಉಡಿಯನ್ನ ಕೂಡ ಅಂದ್ರೆ ಕುಂಕುಮವನ್ನ ಕೂಡ ನೀವು ದ್ವಾದಶಿಯಲ್ಲಿ ಕೊಡಬೇಕು. ಅಂದ್ರೆ ಶನಿವಾರ ನೀವು ಮುತ್ತೈದೆಯರನ್ನ ಕರೆದು ಮನೆಗೆ ದ್ವಾದಶಿಯಲ್ಲಿ ನೀವು ಉಡಿಯನ್ನ ತುಂಬುವಂಥದ್ದನ್ನ ಮಾಡಬೇಕು. ಈ ರೀತಿ ಕೇವಲ ಆವಾಹನೆ ಮಾತ್ರ ಇರತ್ತೆ. ಏಕಾದಶಿ ಇರುವಂತಹ ಕಾರಣ ಯಾವುದೇ ವೈಭೋಗವಾದಂತಹ ಪೂಜೆಗಳನ್ನ ಆ ದಿನ ನೀವು ಮಹಾಲಕ್ಷ್ಮಿಗೆ ಮಾಡುವ ಹಾಗಿಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಇಲ್ಲಿ ನಾನು ನಿಮಗೆ ಕೇವಲ ಶಾಸ್ತ್ರದ ಆಚರಣೆಯನ್ನ ಮಾಡುವಂಥವರಿಗೆ ಈ ಒಂದು ಮಾಹಿತಿಯನ್ನ ಹೇಳ್ತಾ ಇದ್ದೀನಿ. ಅದನ್ನ ಹೊರತಾಗಿ ನಾವು ಮಾಡ್ತೀವಿ ಅಂತ ಹೇಳಿ ಮಾಡುವಂಥವರಿಗೆ ನಾನು ಯಾವುದೇ ರೀತಿ ಬಲವಂತವನ್ನ ಮಾಡೋದಿಲ್ಲ. ಹೀಗೆ ಮಾಡಬೇಕು ಅಂತ ಹೇಳಿ ಬಲವಂತವನ್ನು ಮಾಡೋದಿಲ್ಲ. ಆದರೆ ಯಾರು ಸರಿಯಾದ ವಿಧಾನದಲ್ಲಿ ನಾವು ಶಾಸ್ತ್ರೋಕ್ತವಾಗಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತೀರಿ ಅಂಥವರಿಗೆ ಈ ನನ್ನ ವಿಡಿಯೋ ಅಂತ ಹೇಳಿ. ಇನ್ನು ಯಾವ ರೀತಿ ಆವಾಹನೆಯನ್ನು ಮಾಡಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಪ್ರತಿಯೊಂದನ್ನು ಕೂಡ ನಾನು ಪ್ರತ್ಯೇಕವಾಗಿ ಒಂದು ವಿಡಿಯೋ ಮಾಡ್ತೀನಿ. ಈ ಬಾರಿ ನಿಮಗೆ ಒಂದು ಡೆಮೋ ವಿಡಿಯೋ ಮಾಡಿ ತೋರಿಸ್ಬೇಕು ಅಂತ ಹೇಳಿ, ಅಂದರೆ ಮಂತ್ರೋಕ್ತವಾಗಿ ಹೇಗೆ ನಾವು ಆವಾಹನೆಯನ್ನು ಮಾಡಬೇಕು ಮಹಾಲಕ್ಷ್ಮಿಯನ್ನ ಅಂತ ಹೇಳಿ ಡೆಮೋ ವಿಡಿಯೋ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗಾಗಿ ಆ ರೀತಿಯ ಒಂದು ಡೆಮೋ ವಿಡಿಯೋನ ನಾನು ನಿಮಗೆ ಪ್ರಸಾರವನ್ನು ಮಾಡ್ತೀನಿ ಪ್ರತ್ಯೇಕವಾಗಿ. ನಿಮಗೆ ಇದ್ದಂತಹ ಡೌಟ್ ಎಲ್ಲ ಕೂಡ ಇಲ್ಲಿ ನಿವಾರಣೆ ಆಯಿತು ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ನಿಮಗೆ ಇನ್ನೂ ಏನಾದರೂ ಡೌಟ್ಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನೆಲ್ಲ ನಿಮಗೆ ಕವರ್ ಮಾಡ್ತೀನಿ. ನಿಮ್ಮ ಸಂದೇಹಗಳಿಗೆ ನಾನಲ್ಲಿ ಉತ್ತರವನ್ನು ಕೊಡ್ತೀನಿ, ಸರಿನಾ?
ಇದು ಇವತ್ತಿನ ವಿಶೇಷ ವಿಡಿಯೋ. ತಮ್ಮೆಲ್ಲರಿಗೂ ಈ ವಿಡಿಯೋ ಅನುಕೂಲವಾಯಿತು ಅಂತ ಹೇಳಿ ಭಾವಿಸ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.